ತಮ್ಮೆಲ್ಲರಿಗೂ ಶುಭೋದಯಗಳನ್ನ ಹೇಳ್ತಾ, ಈ ದಿನದ ಹಾರ್ದಿಕ ಶುಭಾಶಯ ಸಲ್ಲಿಸ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತನ ಕೋರ್ತಾ ಇದ್ದೇನೆ. ನಾನು ಡಾಕ್ಟರ್ ಬಾಬುರಾಜ ನಾಯಕ್, ವೈದ್ಯ, ಸಾಮಾಜಿಕ ಕಾರ್ಯಕರ್ತ, ಬಂಜಾರ ಸಮಾಜದ ಸೇವಕ ಹಾಗೂ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮುಖಂಡ. ನನ್ನ ಬಲಭಾಗದಲ್ಲಿ ಶ್ರೀಯುತ ಸಂಜೀವ್ರವರು, ಅವರ ಬಲ ಬಲಭಾಗದಲ್ಲಿ ರವಿ ರಾಠೋಡ್ರವರು, ಅವರ ಭಾಗದಲ್ಲಿ ಅರವಿಂದ್ ಅವರಿದ್ದಾರೆ, ನನ್ನ ಎಡಭಾಗದಲ್ಲಿ ಅಪ್ಪು ರಾಠೋಡ್ರಿದ್ದಾರೆ, ಅವರ ಎಡಭಾಗದಲ್ಲಿ ಅನಿಲ್ ಚವ್ಹಾಣ್ ಅವರಿದ್ದಾರೆ, ಅವರ ಎಡಭಾಗದಲ್ಲಿ ರಾಕೇಶ್ ರಜಪೂತ್ ಅವರು ಜಿಲ್ಲಾ ಬಂಜಾರ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಇವತ್ತಿನ ಮಾಧ್ಯಮಗೋಷ್ಠಿಗೆ ತಮ್ಮನ್ನೆಲ್ಲ ಆಹ್ವಾನ ಮಾಡಿಕೊಂಡಿದ್ದ ಉದ್ದೇಶ ಪ್ರಥಮ ಹೇಳ್ತಾ ಮುಂದಿನ ಭಾಗವಾಗಿ ವಿಸ್ತೃತವಾಗಿ ನಿಮಗೆ ವಿಷಯವನ್ನು ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ರಾಜ್ಯಾದ್ಯಂತವಾಗಿ ಪರಿಶಿಷ್ಟ ಜಾತಿ ಕೊಟ್ಟಂತಹ ಮೀಸಲಾತಿಯನ್ನು ಒಡೆದು ಹಾಕಿ ಒಳ ಮೀಸಲಾತಿಯನ್ನು ತರಬೇಕು ಎಂಬ ಹುನ್ನಾರದೊಡನೆ ಶುರುವಾದಂತಹ ಹಲವಾರು ಹೋರಾಟಗಳು, ಪರ ಮತ್ತು ವಿರೋಧ ಹೋರಾಟಗಳ ಬಗ್ಗೆ ತಮಗೆಲ್ಲರೂ ಮಾಹಿತಿ ಇದೆ. ಎರಡು ಸಾವಿರ ಐದರಲ್ಲಿ ಮಾನ್ಯ ಧರ್ಮಸಿಂಗ ಸರ್ಕಾರದಿದ್ದಾಗ ಸದಾಶಿವ ಆಯೋಗದ ಒಂದು ಘಟನೆ ಆಗ್ತದೆ. ನಂತರಕ್ಕೆ ಸುಮಾರು ವರ್ಷಗಳ ಹಣಕಾಸಿನ ವ್ಯವಸ್ಥೆ ಆಗದಿರೋದ್ರಿಂದ ಅದು ತನ್ನ ಕಾರ್ಯರೂಪಕ್ಕೆ ಬರೋದಿಲ್ಲ. ನಂತರ ಎರಡು ಸಾವಿರದ ಎಂಟರಲ್ಲಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಅದಕ್ಕೆ ಆ ಒಂದು ಸದಾಶಿವ ಆಯೋಗಕ್ಕೆ ಧನ ಸಹಾಯ ಮಾಡಿ ಅದಕ್ಕೆ ಕಾರ್ಯರೂಪಕ್ಕೆ ತಂದಂಥ ತಮಗೆ ತಿಳಿದ ವಿಷಯ. ಒಂಚೂರು ಹಿನ್ನೆಲೆ ಕೊಡ್ತೀನಿ ನಿಮಗೆ. ನಂತರ ದಿನಗಳಲ್ಲಿ ಸದಾಶಿವ ಕಮಿಷನ್ ರಿಪೋರ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಮಾನ್ಯ ಶ್ರೀ ಸದಾನಂದ ಗೌಡರಿಗೆ ಸನ್ಮಾನ್ಯ ನ್ಯಾಯಮೂರ್ತಿ ಸದಾಶಿವರವರು ಸಲ್ಲಿಸ್ತಾರೆ. ಅದು ನೆನೆಗುದಿಗೆ ಬೀಳ್ತದೆ ಕಾರಣಾಂತರಗಳಿಂದ, ಅವೈಜ್ಞಾನಿಕ ರೀತಿಯಿಂದ ಅದು ಅಧ್ಯಯನ ಆಗಿದೆ, ಸರಿಯಲ್ಲ, ಅಸಂವಿಧಾನಾತ್ಮಕವಾಗಿದೆ ಅಂತ ಹಲವಾರು ಹೋರಾಟಗಳು ಮಾಡಿದಾಗ ಬೊಮ್ಮಾಯಿ ಸರ್ಕಾರ ಅದನ್ನು ಸದಾಶಿವ ಆಯೋಗವನ್ನು ಸಾರಾಸಗಟವಾಗಿ ತಿರಸ್ಕಾರ ಮಾಡಿ ಜಿ ಮಾಧುಸ್ವಾಮಿ ಆವಾಗಿನ ಸಂಸದೀಯ ಸಚಿವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಪಾರ್ಲಿಮೆಂಟರಿ ಕಮಿಟಿ ಮಾಡಿ ಅದಕ್ಕೆ ಅಧ್ಯಯನ ಮಾಡೋಕ್ಕೆ ಒಂದು ಅಧಿಕಾರ ಕೊಟ್ಟದ್ದು ಕೂಡ ತಮಗೆ ತಿಳಿದ ವಿಷಯ. ನಂತರದಲ್ಲಿ ಬೊಮ್ಮಾಯಿ ಸರ್ಕಾರ ತರಾತುರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮೀಸಲಾತಿ ಪ್ರಮಾಣವನ್ನು ಹದಿನೈದರಿಂದ ಹದಿನೇಳಕ್ಕೆ ಏರಿಸಿ, ಎಸ್ ಟಿ ಅವರ ಮೀಸಲಾತಿ ಪ್ರಮಾಣ ಮೂರರಿಂದ ಏಳಕ್ಕೆ ಏರಿಸಿ ಒಂದು ಕ್ಯಾಬಿನೆಟನ್ನು ನಿರ್ಣಯ ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಆದರೆ ಯಾವುದೇ ಮೀಸಲಾತಿ ಪ್ರಮಾಣವನ್ನು ಏರಿಸೋಕ್ಕಾಗಲಿ ಇಳಿಸೋದಕ್ಕಾಗಲಿ ಇರುವಂತಹ ಪರಮಾಧಿಕಾರ ಆವಾಗ ಬೊಮ್ಮಾಯಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆ ಪರಮಾಧಿಕಾರ ಕೇಂದ್ರ ಸರ್ಕಾರಕ್ಕಿತ್ತು ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕಿತ್ತು. ಆದರೆ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಸ್ಕರವಾಗಿ ಚುನಾವಣೆಯ ಸಂದರ್ಭದಲ್ಲಿ ತರಾತುರಿಯಲ್ಲಿ ಇವರು ಅಸಂವಿಧಾತ್ಮಕವಾಗಿ ಆ ಸಂದರ್ಭದಲ್ಲಿ ಹದಿನೈದರಿಂದ ಹದಿನೇಳು ಮಾಡಿ ಮಧು ಸ್ವಾಮಿ ಕಮಿಷನ್ ಅವರು ಇಡಿಯಾದ ಪರಿಶಿಷ್ಟ ಜಾತಿಯನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸ್ತಾರೆ. ಎಡ, ಬಲ, ಇವರನ್ನು ಸ್ಪೃಶ್ಯ ಅಂತ ಹೇಳ್ತಾರೆ, ಅಸ್ಪೃಶ್ಯ ಅಂತ ಹೇಳ್ತಾರೆ, ಕ್ಷಮಿಸಿ. ಬಂಜಾರ, ಲಂಬಾಣಿ, ಭೋವಿ, ಕೊರಮ, ಕೊರಚ ಸಮಾಜಗಳನ್ನು ಸ್ಪೃಶ್ಯ ಪರಿಶಿಷ್ಟ ಜಾತಿಯರು ಅಂತ ಹೇಳ್ತಾರೆ. ನಂತರ ಇತರೆ ಅಂತ ಹೇಳಿ ಅಲೆಮಾರಿ, ಅರೆ ಅಲೆಮಾರಿ ಪರಿಶಿಷ್ಟ ಜಾತಿಗಳನ್ನು ವಿಂಗಡಣೆ ಮಾಡ್ತಾರೆ. ಆವಾಗ ಈ ಕೋಲಂಬೋ ಜಾತಿಗಳು ಅಂದರೆ ಕೊರಮ, ಕೊರಚ, ಲಂಬಾಣಿ, ಭೋವಿ, ಭಜಂತಿ ಸಮಾಜಗಳಿಗೆ ನಾಲ್ಕೂವರೆ ಪ್ರತಿಶತ ಇವರು ಮೀಸಲಾತಿಗೆ ಒಂದು ಶಿಫಾರಸು ಕೊಟ್ಟಿದ್ದರು. ಸಮಾಜಕ್ಕೆ ಸಮಸ್ಯೆ ಆದಾಗ, ಅನ್ಯಾಯ ಆದಾಗ ಅನ್ಯಾಯ ರಾಜಕೀಯ ರಹಿತವಾಗಿ ಹೋರಾಟ ಮಾಡುವುದು ಸಾಮಾಜಿಕ ಚಿಂತನೆ ಉಳ್ಳವರು, ಸಾಮಾಜಿಕ ಬದ್ಧತೆ ಉಳ್ಳವರು, ಸಮಾಜವನ್ನು ಸಂಘಟಿತವಾಗಿ ತೆಗೆದುಕೊಂಡು ಹೋಗೋರು ಮಾಡಬೇಕಂತ ಕೆಲಸ. ಎಲ್ಲ ಸಂದರ್ಭಗಳು ರಾಜಕಾರಣ ಮಾಡಕ್ಕೆ ಬರೋದಿಲ್ಲ. ಇಡಿಯಾದ ಸಮಾಜಕ್ಕೆ ಪೆಟ್ಟು ಬೀಳುವಂಥ ಸಂದರ್ಭ ಬಂದಾಗ ನಮ್ಮ ಪಕ್ಷದ ಲೇಬಲ್ಗಳನ್ನು ಪಕ್ಕದಲ್ಲಿಟ್ಟು ಸಮಾಜ ಹಿತಕ್ಕೋಸ್ಕರ ನಿಲ್ಲಬೇಕಾಗ್ತದೆ. ಅದು ಪ್ರತಿಯೊಬ್ಬ ಆ ಸಮಾಜದ ವ್ಯಕ್ತಿಯ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ, ತಿಳ್ಕೊಂಡಿದ್ದೇನೆ. ಹಾಗೆಯೇ ನಿನ್ನೆ ಜರುಗಿದಂತಹ ವಿಜಯಪುರ ಜಿಲ್ಲಾ ಮಟ್ಟದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕೊಟ್ಟಂತಹ ಒಳ ಮೀಸಲಾತಿ ವಿರೋಧಿ ಹೋರಾಟದಲ್ಲಿ ಪೂರ್ವಭಾವಿ ಸಭೆಗಳಲ್ಲಿ ಪಕ್ಷಾತೀತವಾಗಿರಬೇಕು, ನೀವು ಕಾಂಗ್ರೆಸ್ ಪಕ್ಷದ ಮುಖಂಡರು ತಾವು ಕೂಡ ಬರಬೇಕು ಅಂತ ನಮಗೆ ಈ ಹೋರಾಟದ ಮುಖಂಡರುಗಳು ಬಂದು ಸಂಪರ್ಕಿಸಿದಾಗ ನಾವು ಖಂಡಿತ ಒಪ್ಕೊಂಡಿವಿ. ನೀವು ಪಕ್ಷಾತೀತವಾಗಿಯೇ ಹೋರಾಟ ಮಾಡ್ತಿದ್ರೆ ಸಮಾಜದ ಹಿತಕ್ಕಾಗಿ, ಸಮಾಜದ ಏಕತೆಗಾಗಿ, ಸಂಘಟನೆಗೋಸ್ಕರ ನಾವು ಪಕ್ಷಭೇದ ನಿಮಗೆ ಸಹಾಯ, ಸಹಕಾರ, ನೈತಿಕ, ಆರ್ಥಿಕ, ದೈಹಿಕವಾಗಿ ಕೂಡ ನಿಮಗೆ ನಾವು ಗಟ್ಟಿಯಾದ ನಿಲುವಿನಿಂದ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದು ನಿಜ. ಅದೇ ರೀತಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಬೆಂಬಲಿಗರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ನಿನ್ನೆ ಆ ಹೋರಾಟದಲ್ಲಿ ಪಾಲ್ಗೊಂಡು ನಿನ್ನೆಯ ಒಂದು ಹೋರಾಟಕ್ಕೆ ಯಶಸ್ವಿಯಾಗಲು ಕೂಡ ಕಾರಣರಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಇದೆಲ್ಲ ಹಿನ್ನೆಲೆ ಇಟ್ಟುಕೊಂಡು ನಿನ್ನೆಯ ಹೋರಾಟಕ್ಕೆ ಹೋದಾಗ ಹೋರಾಟದ ಸಂಘಟಕರೊಬ್ಬರಾದಂಥವರು ರಾಜಕೀಯವಾಗಿ ಮಾತಾಡಿದರು. ಅವ್ರು ಮಾತಾಡುವಾಗ ನಾನು ಖಂಡಿಸಬಹುದಾಗಿತ್ತು, ಆದರೆ ವಾಕ್ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೆ ಕೊಟ್ಟಿದೆ ನಮ್ಮ ಸಂವಿಧಾನ. ಮಾತಾಡಲಿ, ನನ್ನ ಒಂದು ಸಂದರ್ಭ ಬಂದಾಗ ಉತ್ತರ ಕೊಟ್ಟಾಯ್ತು ಅಂತ ನಾನು ಮೌನ ವಹಿಸಿದೆ. ಅವರು ಮಾತಾಡೋದಕ್ಕೆ, ಅವರ ಭಾಷಣ ಮುಗಿಯೋವರೆಗೂ ನಾನು ಸಹಕರಿಸಿದೆ. ಸರ್ಕಾರದ ವಿರುದ್ಧವಾಗಿ ಓತಪ್ರೋತವಾಗಿ ಮಾತಾಡಿದರು. ಕಾಂಗ್ರೆಸ್ ಮುಖಂಡರು ಹೋದ ಬಾರಿ ಭಾಜಪ ಹಟಾವೋ ತಾಂಡ ಬಚಾವೋ ಅಂತ ಆಂದೋಲನ ಮಾಡಿ ಭಾಜಪದವರನ್ನ ಸೋಲಿಸಿದ್ರು. ಅವ್ರು ಈ ಬಾರಿ ಏನಾದರೂ ಮತಗಳನ್ನ ಕೇಳಕ್ಕೆ ಬಂದಾಗ ಮೆಟ್ಲೆ ಹೊಡೀರಿ, ಚಪ್ಪಲಿಲಿ ಹೊಡೀರಿ ಅಂತ ಮಾತುಗಳನ್ನು ಬಳಸಿದರು. ಅಲ್ಲಿ ಹೋದಾಗ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಬಂಜಾರ ಸಮಾಜ ಸೇವಕನಾಗಿ ಹೋಗಿದ್ದೆ ವಿನಃ ಅಲ್ಲಿ ಕಾಂಗ್ರೆಸ್ ಒಬ್ಬ ಮುಖಂಡನ ಹೋಗಿರಲಿಲ್ಲ. ಯಾಕೆ ಪಕ್ಷಾತೀತದ ಇದ್ದಾಗ ಆ ಮುಖಂಡ, ಆ ಲೇಬಲು, ಪದವಿಗಳನ್ನು ಹೊರಗಿಟ್ಟು ಹೋಗ್ಬೇಕಂತ ಒಬ್ಬ ನೈಜ ಸಾಮಾಜಿಕ ಸೇವಕನ ಕೆಲಸ ಆ ರೀತಿಯಾಗಿ ಹೋಗಿದ್ದೆ. ಯಾವಾಗ ಆ ಮಾತು ಹೇಳಿ ನಾನು ಸ್ವಲ್ಪ ನಾನು ಸ್ವಲ್ಪ ಅದು ಕೆರಳಿಸಂಗಾಯಿತು. ಆದರೂ ಕೂಡ ಅವರು ಸಂಪೂರ್ಣವಾಗಿ ಭಾಷಣ ಆಗುವವರೆಗೂ ನಾನು ಸಹಕರಿಸಿದೆ, ಸುಮ್ಮನೆ ಇದ್ದೆ. ನಂತರ ನನಗೆ ಅವಕಾಶ ಸಿಕ್ಕ ಸ್ಪಷ್ಟೀಕರಣ ಕೊಟ್ಟು ಮಾತಾಡೋಣ ಅಂತ ನಾನು ಶುರು ಮಾಡಿದ್ದ ಮೊದಲು ಜೈ ಭೀಮ್ ಜೈ ಭೀಮ್ ಅಂತ ಘೋಷಣೆ ಕೂಗು ಹಚ್ಚಿದೆ. ಸರಿಯಾದ ಪ್ರತಿಕ್ರಿಯೆ ಬರಲಾದಾಗ ಘೋಷಣೆ ಕೂಗುವಂಥ ಶಕ್ತಿಯಲ್ಲಿ ನಿಮ್ಮ ಗಂಟಲುಗಳಿಲ್ಲ, ಮೀಸಲಾತಿಯ ಶಕ್ತಿ ಎಲ್ಲಿಂದ ಬರ್ತದೆ ನಿಮಗೆ ಅಂತ ನಾನು ಜನರಿಗೆ ಉದ್ದೇಶಿಸಿ ಮಾತನಾಡಿ, ಇಂತಹ ಒಂದು ಸದಭಿರುಚಿ ಇರುವಂತಹ ಹೋರಾಟ ಪಕ್ಷಾತೀತವಾಗಿ ಹೋದಾಗ ಒಬ್ಬ ಕಾಂಗ್ರೆಸ್ ಮುಖಂಡನಾಗಿ ನಾನು ನಿಮ್ಗೆ ಸಪೋರ್ಟ್ ಮಾಡಿ ಬಂದಾಗ ನಮ್ಮನ್ನೇ ಮೆಟ್ಲು ಹೊಡಿತೀರಿ, ಸಮಾಜಕ್ಕೆ ಹಿತಕ್ಕಾಗಿ ಮೆಟ್ಲು ಹೊಡೆದ್ರೆ ತಪ್ಪಿಲ್ಲ ಅಂತ ಮಾತನ್ನ ಶುರುನೇ ಮಾಡ್ತಾ ಇದ್ದೆ. ಆವಾಗ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮದೇ ಆದ ಒಂದು ಬೇಳೆ ಬೇಯಿಸ್ಕೋಸ್ಕರವಾಗಿ ನನ್ನ ಮೇಲೆ ಮುಗಿಬಿದ್ದು ಮೈಕನ್ನು ಕಸ್ಕೊಂಡು ಯಾವ ವಿಚಾರಗಳನ್ನು ನಾನು ಜನರಿಗೆ ತಿಳಿಸ್ಬೇಕಾಗಿತ್ತು, ವಿಸ್ತೃತವಾಗಿ ತಿಳಿ ಹೇಳಬೇಕಾಗಿತ್ತು, ಸೊ ಇಡಿಯಾದ ಸಮಾಜವನ್ನು ಮುಂದಿನ ಹೋರಾಟಕ್ಕೆ ನಾವು ಅಣಿಗೊಳಿಸಬೇಕಾಗಿತ್ತು. ಎಲ್ಲಿವರೆಗೂ ವಿಷಯಗಳನ್ನು ಬಿಡಿ ಬಿಡಿಯಾಗಿ ತಿಳಿಸಿ ಹೇಳುವವರೆಗೂ ಜನರ ಮನಕ್ಕೆ ಮುಟ್ಟೋದಿಲ್ಲ. ಆ ಒಂದು ಪ್ರಯತ್ನ ಇದ್ದಾಗಲೇ ಇಡಿಯಾದ ಘಟನೆ ಅದು ನಿಜ ನಿಜವಾಗ್ಲೂ ಖಂಡನೀಯ. ಆದರೂ ಕೂಡ ಇವತ್ತು ಕರ್ ಅಂತಹ ಒಂದು ಸಣ್ಣ ಘಟನೆ ಸಮಾಜದ ಮೇಲೆ ಮತ್ತು ಹೋರಾಟ ಮೇಲೆ ಪ್ರತಿಕೂಲವಾದಂತಹ ಪರಿಣಾಮ ಬೀರಬಾರದು. ಒಟ್ಟಾರೆ ಈ ಹೋರಾಟ ಒಬ್ಬ ಪಕ್ಷದಿಂದ ಹೋಗಬಾರ್ದು, ಸಮಾಜದಿಂದ ಆಗಬೇಕು, ಪಕ್ಷಾತೀತವಾಗಬೇಕಂತ ಅನ್ನೋ ಎಲ್ಲ ನಮ್ಮೆಲ್ಲರ ಒಂದು ಅಭಿಲಾಷೆ. ಬಹಳಷ್ಟು ಜನ ನಮ್ಮ ಕಾಂಗ್ರೆಸ್ ಮುಖಂಡರು ಬರಬೇಕಾಗಿತ್ತು, ಆದರೆ ಅತ್ಯಂತ ಬಹಳ ತ್ವರಿತವಾಗಿ ಇದನ್ನು ನಿರ್ಧಾರ ತೆಗೆದುಕೊಂಡಾಗ ಅವರೆಲ್ಲರೂ ತಮ್ಮ ವೈಯಕ್ತಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಸಂದರ್ಭ ಬಂದಾಗ ಮತ್ತೆ ಅವರ ಒಂದು ಮತ್ತೊಮ್ಮೆ ನಿಮ್ಮ ಮುಂದೆ ಬಂದು ವಿಷಯಗಳನ್ನು ತಿಳಿಸ್ತೇವೆ. ತಮ್ಮ ಮುಖೇನ ಇಡೀ ರಾಜ್ಯಕ್ಕೆ ಮತ್ತು ಸರ್ಕಾರಕ್ಕೆ ವಿನಂತಿ ಮಾಡೋದೇನೆಂದರೆ, ದಯವಿಟ್ಟು ತಾವುಗಳು ನೀಡಿದಂತಹ ತೆಗೆದುಕೊಂಡ ನಿರ್ಧಾರ ಪುನರ್ ಪರಿಶೀಲನೆ ಮಾಡಿ. ಯಾವ ರೀತಿ ಹೋದ ಬಾರಿ ಭಾಜಪಕ್ಕೆ ಪಾಠ ಕಲಿಸಿದೀವೋ ಅದು ನಮಗೆ ತಿರುಗುಬಾಣ ಆಗಬಾರದು. ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಅಲೆಮಾರಿ ಮತ್ತು ಅಲೆ ಅರೆ ಅಲೆಮಾರಿ ಪರಿಶಿಷ್ಟ ಬಂಧುಗಳಿಗೆ ಅನ್ಯಾಯ ಆಗಬಾರದು. ಯಾಕಂದರೆ ನಾವು ಸರ್ವೇ ಜನ ಸುಖಿನೋ ಭವಂತು ಎಂಬ ನಾಣ್ಣುಡಿಯಲ್ಲಿ ಶಬ್ದ ವಾಕ್ಯದಲ್ಲಿ ನಾವು ನಂಬಿಕೊಂಡವರು, ಎಲ್ರಿಗೂ ಸಮಾನವಾದ ಅವಕಾಶ ಸಿಗಬೇಕು. ಹೀಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯ ಒಂದು ಹಿನ್ನೆಲೆ ತೆಗೆದುಕೊಂಡು ನಿರ್ಣಯವನ್ನು ಪುನರ್ ಪರಿಶೀಲನೆ ಮಾಡಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪರಿಶಿಷ್ಟ ಜಾತಿಯವರಿಗೆ ವಿಶೇಷ ಸೌಲಭ್ಯ ಅಷ್ಟೇ ಅಲ್ಲದೆ ಅವ್ರಿಗೆ ಬೇರೆಯೇ ಒಂದು ಮೀಸಲಾತಿ ವರ್ಗೀಕರಣ ಮಾಡಿ ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ, ಬೇಕಾದರೆ ಹದಿನೇಳು ಪರ್ಸೆಂಟನ್ನು ಆದಂತಹ ಒಂದು ಮೀಸಲಾತಿ ಪ್ರಮಾಣವನ್ನು ಇಪ್ಪತ್ತಕ್ಕೆ ಏರಿಸಿದ್ರೆ ತಪ್ಪಿಲ್ಲ. ಯಾಕಂದರೆ ಈ ನಾಡಿನ, ಈ ದೇಶದ ಮೂಲ ನಿವಾಸಿಗಳಿಗೆ ನ್ಯಾಯ ಕೊಡುವಲ್ಲಿ ತಾವು ತೆಗೆದುಕೊಂಡಂತಹ ನಿರ್ಣಯ ಐತಿಹಾಸಿಕವಾಗ್ತದೆ. ಬರುವಂತಹ ಶತಶತಮಾನಗಳಿಗೆ ತಮ್ಮ ಹೆಸರುಗಳು ಅಜರಾಮರ ಆಗ್ತದೆ. ಆ ನಿಟ್ಟಲ್ಲಿ ಘನತೆಯುತ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯ ತೆಗೆದುಕೊಳ್ತಂತಂದು ಅತೀವಾದ ವಿಶ್ವಾಸ, ನಂಬಿಕೆ ಇದೆ. ಆ ನಿಟ್ಟಿನ ಸಮಾಜ ಬಂಧುಗಳಿಗೆ ತಮ್ಮ ಮುಖೇನ ಹೇಳೋದಂದರೆ, ಹೋರಾಟ ಪಕ್ಷಾತೀತವಾಗಲಿ, ಯಾವುದೇ ಪಕ್ಷದ ಧ್ವಜದ ಅಡಿ ಆಗುವುದು ಬೇಡ, ನಾವು ಯಾವುದೇ ಪಕ್ಷದ ಅಡಿಯಾಳುಗಳು ಆಗೋದು ಬೇಡ. ಇದು ಸಮಾಜದ ಹಿತಾಸಕ್ತಿ, ಹೋರಾಟ ಆಗಬೇಕೆಂಬ ಸಂದೇಶ ತಮ್ಮಿಂದ ಹೋಗಲಿ ಅಂತ ಅಭಿಪ್ರಾಯದಿಂದ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿ ಕರೆದೇನೆ. ತಮ್ಮೆಲ್ಲರಿಗೂ ವಂದನೆ, ಅಭಿನಂದನೆಗಳು. ಅಂತಹ ಒಂದು ಪ್ರತಿಭಟನೆ ಅದು ಪಕ್ಷಾತೀತವಾಗಿ ಆಗಿದ್ದೇ ಆದರೆ ಬಹುಶಃ ಇಲ್ಲಿಯವರೆಗೂ ಆದಂತಹ ಹೋರಾಟಗಳ ಒಂದು ದಾಖಲೆಯನ್ನು ಮುರಿತದೆ. ನಭೂತೋ ನೋ ಭವಿಷ್ಯತಿ ಎಂಬ ರೀತಿಯಲ್ಲಿ ಅದು ಹೋರಾಟ ಆಗ್ತದೆ. ಆದರೆ ಅದನ್ನು ಮುಂಚೂಣಿಯಲ್ಲಿರುವಂಥ ನಾಯಕರುಗಳು ಪಕ್ಷಾತೀತವಾಗಿ ನಡೆಸುವಂತಹ, ಒಪ್ಪಿಕೊಳ್ಳುವಂತಹ, ಎಲ್ಲರನ್ನೂ ಅಪ್ಪಿಕೊಂಡು ತೆಗೆದುಕೊಂಡು ಹೋಗುವಂತಹ ಒಂದು ಧಾರ್ಷ್ಟ್ಯತೆ, ವಿಶಾಲ ಮನೋಭಾವನೆ ತೋರಿಸಲಿ ಅಂತ ಹೇಳ್ತೀನಿ.
Audio Jungle.